ಇರ್ತಕ್ಕಂತಹ ಸಾಮರ್ಥ್ಯ ನನ್ನಲ್ಲಿ ಇಲ್ಲ. ಆದರೂ ಈ ಕಾರ್ಯಕ್ರಮದ ಪಟ್ಟಿ ಅಂತ ನನ್ನ ಒಂದೆರಡು ಅನಿಸಿಕೆ ಅಂತ ನಾನು ಭಾವಿಸ್ತೀನಿ ಹೊರತು ಇದು ಉಪನ್ಯಾಸ ಅಂತ ಅನ್ಸಲ್ಲ. ಬರಗೂರು ರಾಮಚಂದ್ರಪ್ಪ ಸರು ನಮ್ಮೆಲ್ಲರ ಮಾನಸಿಕ ಗುರುಗಳು, ವಿಶೇಷವಾಗಿ ಈ ಬಂಡಾಯದ ಹಾದಿಯಲ್ಲಿರ್ತಕ್ಕಂಥವ್ರು. ಇವರು ಒಂದು ರೀತಿಯಲ್ಲಿ ದ್ರೋಣಾಚಾರ್ಯರಿದ್ದಾಗೆ, ನಾವೆಲ್ಲ ಏಕಲವ್ಯ ಇದ್ದಾಗೆ. ಇವರ ಮೂರ್ತಿಯನ್ನು ಇಟ್ಕೊಂಡು ನಾವು ಪೂಜೆ ಮಾಡಿಕೊಂಡು ಬಂಡಾಯದ ವಿದ್ಯೆಯನ್ನು ಕಲಿತಾ ಇದ್ದೀವಿ. ಆದರೆ ದ್ರೋಣಾಚಾರ್ಯರಿಗೂ ಇವ್ರಿಗಿರ್ತಕ್ಕಂಥ ಒಂದು ವ್ಯತ್ಯಾಸ ಏನಪ್ಪ ಅಂತಂದ್ರೆ, ಇವರು ಬೆರಳನ್ನು ಹೆಬ್ಬಟ್ಟನ್ನು ಕೇಳಲ್ಲ, ಹೆಬ್ಬಟ್ಟನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆ ದ್ರೋಣಾಚಾರ್ಯರಿಗೂ ಈ ದ್ರೋಣಾಚಾರ್ಯರಿಗಿರ್ತಕ್ಕಂತಹ ವ್ಯತ್ಯಾಸ ಇದಾಗಿದೆ. ನಂತರದಲ್ಲಿ ಈ ಮೊದಲು ನಾನು ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ನಿರ್ವಹಿಸ್ತಿದ್ದೆ. ನಂತರದಲ್ಲಿ ಈಗ ಕೇಂದ್ರ ಸರ್ಕಾರದ ಸೇವೆಗೆ ತೆರಳುತ್ತಾ ಇದ್ದೀನಿ. ಸೊ ನಾವು ಹೇಗೆ ಅಂತಂದ್ರೆ, ಈ ಕೈಯನ್ನು ಕಟ್ಟಿಕೊಂಡು ಗರಡಿಯ ಪಟ್ಟುಗಳನ್ನು ತೋರಿಸ್ ತೋರ್ಸಕ್ಕಾಗಲ್ಲ. ನಮಗೊಂದು ಕೆಲವೊಂದು ವ್ಯವಸ್ಥೆಯ ವ್ಯವಸ್ಥೆಗಳಿರ್ತಕ್ಕಂತಹ ಅಸಮಾಧಾನಗಳು, ಅಸಮಾನತೆಗಳು, ಈ ಸಾಮಾಜಿಕ ನ್ಯಾಯ ಪರಿಕಲ್ಪನೆಗಳು ಹೋಗ್ತಕ್ಕಂತಹ ಸಂದರ್ಭದಲ್ಲಿ ನೇರವಾಗಿ ಮಾತಾಡೋಕ್ಕಾಗಲ್ಲ. ಏನಕ್ಕೆ ಅಂತಂದ್ರೆ ನಮಗೆ ಕೆ ಸಿ ಎಸ್ ಆರ್ ನಿಯಮಗಳು ಅನ್ವಯ ಆಗ್ತಾ ಇದ್ದಾವೆ. ಬಂಡಾಯ ಒಳಗಡೆ ಇಟ್ಕೊಂಡು ಅದು ಒಳಗಡೆನೇ ನಾವು ಸಾಯಿಸಬೇಕಾದಂತಹ ಸಂದರ್ಭದಲ್ಲಿ ಇದ್ದೀವಿ. ಒಂದು ರೀತಿಯಲ್ಲಿ ಇದು ಅನ್ನದ ಬೇ ಈ ಅನ್ನದ ಭಾಷೆ, ಆತ್ಮದ ಭಾಷೆ, ಇವೆರಡರ ನಡುವೆ ಸಂಘರ್ಷ ಆಗ್ತಿದೆ. ಅನ್ನಕ್ಕೋಸ್ಕರ ಸರ್ಕಾರದ ಕೆಲಸ, ಆತ್ಮದ ಭಾಷೆ ಅಂತ ಉಳಿಬೇಕಾಗಿದೆ. ಸೊ ಈ ಒಂದು ಸಂಘರ್ಷದಲ್ಲಿ ಕನ್ನಡ ಭಾಷೆಗೂ ಇದು ಬಂದಿದೆ. ಹೇಗೆ ಅಂತ ಹೇಳ್ತೀನಿ. ನಾವು ಸಾಕಷ್ಟು ಸಂದರ್ಭದಲ್ಲಿ ಮೊನ್ನೆ ಪೇಪರ್ ಓದ್ತಾ ಇದ್ದೆ, ಸರ್ಕಾರ ಈ ಸರ್ಕಾರಿ ಶಾಲೆಗಳಲ್ಲಿ ಎಲ್ ಕೆ ಜಿನ ಓಪನ್ ಮಾಡಿ, L K G U K G ತಮಗೆಲ್ಲ ಗೊತ್ತಿದೆ ಅಂತ ಭಾವಿಸ್ತೀನಿ. ನಾನು ಒಬ್ಬ ಕನ್ನಡಿಗನಾಗಿ ಆ ಒಂದು ಕ್ರಮವನ್ನು ಸ್ವಾಗತಿಸ್ತೇನೆ. ಏನಕ್ಕೆ ಅಂತಂದ್ರೆ, ಫಸ್ಟ್ ವ್ಯಕ್ತಿ ಉಳಿದ್ರೆ ಭಾಷೆ ಉಳಿಯುತ್ತೆ. ವ್ಯಕ್ತಿ ಉಳಿಬೇಕಾಗುತ್ತೆ. ವ್ಯಕ್ತಿ ಉಳಿಬೇಕು ಅಂತಂದ್ರೆ ಅವ್ನಿಗೆ ಅನ್ನ ಬೇಕು. ಅನ್ನ ಕೊಡ್ತಕ್ಕಂತಹ ಭಾಷೆ ಇವತ್ತಿನ ಕಾಲದಲ್ಲಿ ಇಂಗ್ಲೀಷ್ ಆಗಿದೆ ಅನ್ನೋದು ಒಂದು ವಾಸ್ತವವನ್ನು ನಾವು ಒಪ್ಕೊಳ್ಳೇಬೇಕು. ಇಂಗ್ಲೀಷ್ ಕಲಿಯುವುದರ ಜೊತೆಗೆ ನಾವು ಕನ್ನಡವನ್ನು ಕಲಿತಕ್ಕಂತಹ ಪರಿಸ್ಥಿತಿಗೆ ನಿರ್ಮಾಣ ಆಗ್ಬೇಕಾಗಿದೆ. ಆ ಒಂದು ಸ್ಥಿತಿಗೆ ಹೋಗ್ಬೇಕಾಗಿದೆ. ಇದು ಹೇಳ್ತಾನೆ ಸರ್ಕಾರದ ಕ್ರಮವನ್ನು ಸ್ವಾಗತಿಸ್ತಾನೆ. ಸರ್ಕಾರದ ಕೆಲವೊಂದು ಕ್ರಮಗಳನ್ನ ನಾನು ಖಂಡಿಸಲ್ಲ, ವಿಷಾದ ವ್ಯಕ್ತಪಡಿಸ್ತೀನಿ. ಏನಕ್ಕೆ ಅಂತಂದ್ರೆ ಸರ್ಕಾರಿ ನೌಕರರು ಖಂಡನೆ ಮಾಡೋಕ್ಕೆ ಯಾವುದೇ ಥರದ ಅವಕಾಶಗಳಿಲ್ಲ. ವಿಷಾದವನ್ನು ವ್ಯಕ್ತಪಡಿಸುವುದಷ್ಟೇ ನಮ್ಮ ಕೆಲಸ. ಮೊನ್ನೆ ಸರ್ಕಾರ ಕೆ ಎಸ್ ಎಕ್ಸಾಮ್ ಕಂಡಕ್ಟ್ ಮಾಡಿತ್ತು. ತಮಗೆಲ್ಲ ಅನುಭವ ಇದೆ ಅಂತ ಕೇಳಿದಿರಂತ ಭಾವಿಸ್ತೀನಿ. ಸರ್ಕಾರ ಕೆ ಎಸ್ ಎಕ್ಸಾಮ್ ಕಂಡಕ್ಟ್ ಮಾಡುತ್ತೆ. ಪ್ರಿಲಿಮ್ಸ್ ಎಕ್ಸಾಮ್ ಇತ್ತು. ಅದರಲ್ಲಿ ಪ್ರಿಲಿಮ್ಸ್ ಎಕ್ಸಾಮ್ ಇರಬೇಕಾದ ಸಂದರ್ಭದಲ್ಲಿ ಕನ್ನಡ ಭಾಷೆಯ ಒಂದು ಭಾಷಾಂತರ ಆಗಿದೆ. ಅತ್ಯಂತ ಕಳಪೆ, ಮೂರನೇ ದರ್ಜೆಯ ಒಂದು ಭಾಷಾಂತರ. ಇಂಗ್ಲೀಷಲ್ಲಿ ಡ್ರೈನೇಜ್ ಅಂತಿದ್ರೆ ಕನ್ನಡದಲ್ಲಿ ನದಿ ವ್ಯವಸ್ಥೆ ಆಗಬೇಕು. ಇವರು ಚರಂಡಿ ಮಾಡಿಬಿಟ್ಟಿದ್ದಾರೆ. ಯಾರು ಮಾಡಿದ್ದು? ಮಾಡಿದ್ಯಾರು? ಸರ್ಕಾರದ ಅಧಿಕೃತ ಸಂಸ್ಥೆ. ಬರೀ ಸರ್ಕಾರದ ಅಧಿಕೃತ ಸಂಸ್ಥೆ ಅಲ್ಲ, ಸಂವಿಧಾನಿಕ ಸಂಸ್ಥೆ ಕರ್ನಾಟಕ ಲೋಕಸೇವಾ ಆಯೋಗ. ಯಾರಿದಕ್ಕೂ ಹೊಣೆ ಅಂದ್ರೆ, ಇಲ್ಲಿ ಬಹುತೇಕರು ಪರೀಕ್ಷೆ ಬರ್ತಕ್ಕಂಥದ್ದು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು.
ಇಂತಹ ಸಂದರ್ಭದಲ್ಲಿ ಸರ್ಕಾರದ ಅಧಿಕೃತ ಸಂಸ್ಥೆಯಾಗಿ ಪ್ರಶ್ನೆ ಪೇಪರು ಮೂಲದಲ್ಲಿ ಯಾವ ರೀತಿ ತಯಾರಾಗಬೇಕಂತಂದರೆ ಕನ್ನಡದಲ್ಲಿ ತಯಾರಾಗಬೇಕು. ನಾನು ಇದನ್ನು ಅಥಾರಿಟಿವಾಗಿ ಮಾತಾಡ್ತೀನಿ. ಏನಕ್ಕೆ ಅಂತಂದರೆ ಯು ಪಿ ಎಸ್ ಸಿಯನ್ನು ಅಂದರೆ ಈ I A S ಎಕ್ಸಾಮ್ನ ಕನ್ನಡ ಮಾಧ್ಯಮದಲ್ಲಿ ಪ್ರಿಪೇರ್ ಮಾಡಿದವನು, ಅದರ ಸಂಕಟ ಮತ್ತು ವೇದನೆಗಳು ನನಗೆ ಗೊತ್ತು. ಅದಕ್ಕೆ ನಾನು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕ್ವಶನ್ ಪೇಪರಲ್ಲಿ ಹೇಳಿದ್ದಾರೆ, ನಿಮಗೆ ಕನ್ನಡ ಪ್ರಶ್ನೆಯಲ್ಲಿ ಏನಾದರೂ ತೊಂದರೆಯಾದಾಗ ಇಂಗ್ಲೀಷನ್ನು ನೋಡಿ. ಯಾಕೆ ಪ್ರಶ್ನೆ ಪತ್ರಿಕೆ ತಯಾರಾಗದೆ ಇಂಗ್ಲೀಷಲ್ಲಿ? ಕರ್ನಾಟಕದಲ್ಲಿದ್ದು ಕನ್ನ ಒಂದು ಸರ್ಕಾರದ ಅಧಿಕೃತ ಸಂಸ್ಥೆ ಯಾಕೆ ಪ್ರಶ್ನೆಯನ್ನು ಕನ್ನಡದಲ್ಲಿ ತಯಾರು ಮಾಡಲ್ಲ ಅನ್ನೋದೇ ನನ್ನ ಮೂಲ ಪ್ರಶ್ನೆ. ಸೊ ಇಂಗ್ಲೀಷಲ್ಲಿ ತಪ್ಪಾದಾಗ ಕನ್ನಡ ನೋಡಿ ಅಂತ ಹೇಳ್ತಾ ಇಲ್ಲ, ಕನ್ನಡದಲ್ಲಿ ತಪ್ಪಾದಾಗ ಇಂಗ್ಲೀಷಲ್ಲಿ ನೋಡಿ. ಅಂದರೆ ಈ ಹಳ್ಳಿಯಲ್ಲಿ ಬಂದಂಥವ್ರು ಹೇಗೆ ಮಾಡಬೇಕು? ನಮ್ಮ ನಿಮ್ಮಂಥವ್ರ ಮಕ್ಕಳು ಅಂದರೆ ಬಡವ್ರ ಮಕ್ಕಳು ಯಾವಾಗ ಬೆಳಿಬೇಕಾಗುತ್ತೆ ಅಲ್ವಾ? ಸೊ ಅದಕ್ಕೆ ನಾನು ಎಲ್ರಿಗೂ ಹೇಳ್ತೀನಿ, ಭಾಳಷ್ಟು ನಾನು ಮೊನ್ನೆ U P S C rank ತೊಗೊಂಡಾಗ ಮಾಧ್ಯಮದವರು, ಸರ್ ನೀವು ಕನ್ನಡದಲ್ಲಿ ಕ್ಲಿಯರ್ ಮಾಡಿದಿರಿ, ಶಿವರಾಮ್ ಸರ್ ಆದಮೇಲೆ ಕ್ಲಿಯರ್ ಮಾಡಿದಿರಿ ಅಂತ ಭಾಳ ನಿಮಗೆ ಖುಷಿ ಆಗ್ತಿದೆಯಾ ಅಂತ ಕೇಳಿದ್ರು. ಖುಷಿ ಆಗ್ತಿಲ್ಲ, ವೇದನೆ ಇದೆ, ವಿಷಾದ ಆಗ್ತಿದೆ. ಯಾಕೆ ಸರ್ ಅಂತ ಕೇಳಿದ್ರು. ಸರ್ ಕನ್ನಡದಲ್ಲಿ ಏನಿದೆ ಸರ್, ಕನ್ನಡದಲ್ಲಿ ಏನಿದೆ? ಆರು ಕೋಟಿ, ಆರರಿಂದ ಏಳು ಕೋಟಿ ಭಾಷೆಯನ್ನು ಮಾತನಾಡುವಂತಹ ಜನಗಳ ಒಂದು ಭಾಷೆಯಲ್ಲಿ ಒಂದು ಯು ಪಿ ಎಸ್ ಸಿ ಪ್ರಶ್ನೆ ಪತ್ರಿಕೆ ತಯಾರಿಲ್ಲ. ಕನ್ನಡದಲ್ಲಿ ಇಂಟರ್ವ್ಯೂ ನಡೆಯಲ್ಲ, ಕನ್ನಡದಲ್ಲಿ ಒಬ್ಬರು ತರ್ಜುಮೆ ಮಾಡೋರು ಇರ್ತಾರೆ. ಅಂದರೆ ಕನ್ನಡವನ್ನು ಕಲಿಯೋರು ಯಾರು? ಶ್ರಮಿಕ ವರ್ಗದವರು. ಶ್ರಮಿಕ ವರ್ಗದವರು ಕನ್ನಡವನ್ನು ಕಲಿಬೇಕು, ಉನ್ನತ ವರ್ಗದವರು ಇಂಗ್ಲೀಷ್ ಕಲಿಬೇಕಂತಹ ಈ ತಾರತಮ್ಯ ನೀತ ಹೋಗಬೇಕು. ಅದಕ್ಕೆ ನಾನು ಸರ್ಕಾರದ ಈ ಕ್ರಮವನ್ನು ಸ್ವಾಗತಿಸ್ತೇನೆ. ಫಸ್ಟು ನಾವು ಅನ್ನವನ್ನು ಪಡ್ಕೊಳ್ಬೇಕು, ನಂತರದಲ್ಲಿ ಭಾಷೆನ ಅದು ತನ್ನ ಪಾಡಿಗೆ ತಾನು ಉಳ್ಕೊಂಡು ಹೋಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನಂತರದಲ್ಲಿ ಈಗ ನಾವು ಎಂಟನೇ ಅನುಸೂಚಿಯಲ್ಲಿ ಕಂಡು ಬರ್ತಕ್ಕಂಥದ್ದು ಕನ್ನಡ ಭಾಷೆ. ಕನ್ನಡ ಭಾಷೆಯಲ್ಲಿ ಯಾಕೆ ಪ್ರಶ್ನೆ ಪತ್ರಿಕೆ ಬರಲ್ಲ? ಯು ಪಿ ಎಸ್ ಸಿಯಲ್ಲಿ ಸಾಕಷ್ಟು ಜನ ಪ್ರಿಪೇರ್ ಮಾಡ್ತಾ ಇರ್ತಾರೆ, ಇಂಗ್ಲೀಷ್ ತುಂಬ ಕಡಲೆ ಕಬ್ಬಿಣದ ಕಡಲೆ ಆಗುತ್ತೆ. ಯಾಕೆ ಕನ್ನಡದಲ್ಲಿ ಇದು, ಯಾಕೆ ನಮ್ಮ ಕನ್ನಡ ಭಾಷೆಗೆ ಅಷ್ಟು ಮಹತ್ವ ಇಲ್ವಾ? ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನೇನು ಮಾಡಿದೆ, ಒಂದು ರಿಸಲ್ಟ್ ಬಂದಮೇಲೆ, ಏನಕ್ಕೆ ಅಂತಂದರೆ ಬಹಳಷ್ಟು ಬರೀ ಈ ಥರ ಅಂಕು ಡೊಂಕುಗಳನ್ನ ಹೇಳಕ್ಕೆ ಹೋದಾಗ ಕುಣಿಯಲಾರದವನಿಗೆ ನೆಲ ಡೊಂಕು ಅಂತಾರೆ. ನಾನು U P S C exam clear ಮಾಡಿ ನಾನು ಒಂದು ಒಬ್ಬರ ಅಧಿಕೃತ ವ್ಯಕ್ತಿ ಹತ್ರ ಹೋದೆ. ಅವರು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟವ್ರೆ. ನಾನು ಅವರಿಗೆ ಒಂದು ನಿವೇದನೆ ಮಾಡಿಕೊಂಡೆ, ಸರ್ ತಮಗೀಗ ಅಧಿಕಾರ ಇದೆ, ತಮಗೀಗ ಅಧಿಕಾರ ಇದೆ, ಯಾಕೆ ತಾವು ಯು ಪಿ ಎಸ್ ಸಿ ಮುಂದೆ ಪ್ರತಿಭಟನೆಯನ್ನು ಮಾಡಬಾರ್ದು ಅಂತ ಕೇಳಿದಾಗ ಅವ್ರು ನನಗೆ ಹೇಳ್ತಾರೆ, ಇಲ್ಲ ಇಲ್ಲ ನಾವು ಪ್ರತಿಭಟನೆ ಮಾಡೋಕ್ಕಾಗಲ್ಲ, ನೀವೇ ಹೋಗಿ ನಿಮ್ಮ ಕುಟುಂಬದವ್ರ ಸಮೇತ ಹೋಗಿ ಪ್ರತಿಭಟನೆ ಮಾಡಿ ಅಂತಂದರು. ನಾನು ಕೇಳ್ತಾ ಇದ್ದೀನಿ, ಓದುವ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಬೇಕು, ನನ್ನ ಜೀವನವನ್ನು ಕಟ್ಕೋಬೇಕು, ಜೀವನ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಸರ್ಕಾರ ಅಂತವ್ರು ನೇಮಿಸಿದೆ, ಅಧಿಕೃತ ವ್ಯಕ್ತಿಗಳು ಅಂತಹ ಕೆಲಸಗಳಿಗೆ ಹೋಗಿ ಪ್ರತಿಭಟನೆಯನ್ನು ಮಾಡಿದಾಗ ಯು ಪಿ ಎಸ್ ಅವರು ಒಂದು ಕನ್ನಡ ಮಾಧ್ಯಮದಲ್ಲಿ ಪರೀಕ್ಷೆಯನ್ನು ನಡೆಸೋಕ್ಕೆ ಸಾಧ್ಯ.
ಸೊ ಯಾರೂ ಪ್ರತಿಭಟನೆ ಮಾಡಿದಾಗ ವ್ಯವಸ್ಥೆ ಸರಿ ಇದೆ ಅಂತಲೇ ಭಾವನೆ. ಮೌನಂ ಸಮ್ಮತಿ ಲಕ್ಷಣ. ನಾವು ಮೌನವಾಗಿದ್ದೀವಿ ಅಂತಂದ್ರೆ ವ್ಯವಸ್ಥೆ ಸರಿ ಇದೆ ಅಂತಲೇ ಅರ್ಥ. ಸೊ ಇದು ಈ ಸಂದರ್ಭವನ್ನು ನಾವು ಬಿಡಬೇಕಾಗುತ್ತೆ. ಇದಾದ ನಂತರದಲ್ಲಿ ಕನ್ನಡ ಭಾಷೆಗೆ ಬಹಳಷ್ಟು ಬಾರಿ ನಾವು ಕನ್ನಡ ಹಾಗಾಯಿತು, ಹೀಗಾಯಿತು, ಹೋಗ್ತಾ ಇದೆ, ನಶಿಸ್ತಾ ಇದೆ ಅಂತೀವಿ. ನನ್ನ ಪ್ರಕಾರ ನನ್ನದು ಒಂದು ಭಿನ್ನವಾದ ಅಭಿಪ್ರಾಯ ನಂದಿದೆ. ಕನ್ನಡ ನಶಿಸ್ತಾ ಇಲ್ಲ, ಕನ್ನಡಕ್ಕೆ ಸಂಕಟ ಇದೆ ನಿಜ, ಆದರೆ ಸಾವಿಲ್ಲ. ಕನ್ನಡ ಭಾಷೆಗೆ ಯಾವತ್ತೂ ಇದು ಸಾವಿಲ್ಲ. ಪಂಪನಿಂದ ಹಿಡಿದು ಚಂಪಾವರೆಗೂ ಎಲ್ಲರೂ ಇದನ್ನು ಕನ್ನಡವನ್ನು ಬಳಸಿದ್ದಾರೆ. ಈಗ ನೀವು ನೋಡ್ಬೋದು, ಮೊನ್ನೆ ತಾನೇ ಬಸವನಗುಡಿಯಲ್ಲಿ ಕಡಲೆಕಾಯಿ ಪರಿಷೆ ನಡೀತು. ಕಡಲೆಕಾಯಿ ಪರಿಷೆ ಇದನ್ನ ಇಂಗ್ಲೀಷಲ್ಲಿ ಹೇಳಿ ಸಾಧ್ಯನಾ? ಕಡಲೆಕಾಯಿ ಪರಿಷೆ ಇಂಗ್ಲೀಷಲ್ಲಿ ಹೇಳಕ್ಕೆ ಹೇಳಿದ್ರು ಸಹ ಅದು ತನ್ನ ಮೂಲ ಸತ್ವವನ್ನು ಕಳ್ಕೊಂಡ್ಬಿಡುತ್ತೆ. ಸೊ ಕನ್ನಡಕ್ಕೆ ಸಂಕಟ ಇದೆ ನಿಜ. ಕಾಲಕ್ರಮೇಣ ಅಂದ್ರೆ ಕಾಲ, ಈಗ ನೀವು ಪಂಪನ ಕಾಲದಲ್ಲಿ ಸಂಸ್ಕೃತದ ಹೇರಿಕೆ, ಈಗಿನ ಕಾಲದಲ್ಲಿ ಇಂಗ್ಲೀಷ್ ಹೇರಿಕೆ ಅಷ್ಟೇ. ಪ್ರತಿಯೊಂದು ಕಾಲದಲ್ಲಿಯೂ ಕೆಲವು ಸಂಕಟಗಳು, ವೇದನೆಗಳು, ಹೆರಿಗೆಯ ಬೇನೆಗಳು ಹೋಗ್ತಾನೆ ಇರುತ್ತೆ. ಸೊ ಆದ್ದರಿಂದ ನಾವೇನು ಈಗ ಕನ್ನಡ ನಶಿಸ್ತಾ ಇದೆ, ಹೋಗ್ತಾ ಇದೆ ಅಂತೇಳಿ ಸಂಕಟ ಪಡುವ ಅವಶ್ಯಕತೆ ಇಲ್ಲ. ಕನ್ನಡಕ್ಕೆ ಎಂದಿಗೂ ಅದು ಸಾವಿಲ್ಲ ಅಂತ ನಾನು ಭಾವಿಸ್ತೀನಿ. ಇದಾದ ನಂತರದಲ್ಲಿ ಟೆಕ್ನಾಲಜಿ. ಟೆಕ್ನಾಲಜಿಯಿಂದ ಕನ್ನಡಕ್ಕೆ ಏನಾದರೂ ಸಂಕಟ ಇದೆಯಾ ಅಥವಾ ಏನಾದರೂ ಪಾಸಿಟಿವ್ ಆಗಿದೆಯಾ ಅಂತ ಕೇಳಿದಾಗ ನಾನು ಎರಡೂ ಇದೆ ಅಂತ ಭಾವಿಸ್ತೀನಿ. ಇವತ್ತು ನೀವು ಟೆಕ್ನಾಲಜಿ ಭಾಷೆ ಇರೋದು ಯಾವ ಭಾಷೆಯಲ್ಲಿ? ಕನ್ನಡದಲ್ಲಿ ಇಲ್ಲ, ಅದು ಇಂಗ್ಲೀಷ್ ಭಾಷೆಯಲ್ಲೇ ಇದೆ. ನಮಗೆ ಇಂಗ್ಲೀಷ್ ಭಾಷೆಯನ್ನು ಕಲಿತಾಗ ಮಾತ್ರ ಈ ಒಂದು ಟೆಕ್ನಾಲಜಿ ಅರ್ಥ ಆಗುತ್ತೆ ಅನ್ನೋದು ನನ್ನ ಭಾವ. ಅದೇ ರೀತಿಯಲ್ಲಿ ಟೆಕ್ನಾಲಜಿಯಿಂದ ಸಹ ಕನ್ನಡಕ್ಕೆ ಸಾಕಷ್ಟು ಒಳ್ಳೆಯ ಅಂಶಗಳಿರ್ತಕ್ಕಂಥದ್ದನ್ನು ನಾನು ನೋಡಿದ್ದೀನಿ. ಈಗ ಮೊನ್ನೆ ಒಂದು ಸಾಂಗ್ ಇತ್ತು, ಕೃಷ್ಣಂ ಪ್ರಣಯ, ಅದು ಗಣೇಶ್ ಅವ್ರದ್ದು ಫಿಲಮ್ ಬಂತು. ಏನದು? ಜೇನ ದನಿಯೋಳೆ, ಆ, ನೋಡ್ರಿ ಹೇಳ್ತವ್ರೆ ಮೀನ ಕಣ್ಣೋಳೆ ಅಂತ. ಸೊ ಅದನ್ನ ಆಡ್ದವ್ರು ಯಾರು? ಪಂಜಾಬಿ ಮೂಲದ ಒಬ್ಬ ಗಾಯಕ ಜಸ್ಕರಣ್ ಸಿಂಗ್, ಕರೆಕ್ಟ್ ಅಲ್ವಾ? ಸೊ ನೋಡಿ, ನಾವು ಕನ್ನಡವನ್ನ ಹೋಗ್ತಾ ಇದೆ, ಅದಿದೆ, ಇದಿದೆ ಅಂತೀವಿ. ಬಟ್ ಒಬ್ಬ ಪಂಜಾಬಿ ಗಾಯಕ, ಒಬ್ಬ ಪಂಜಾಬಿ ಗಾಯಕ ಎಷ್ಟು ಅವ್ರನ್ನ ನಾವು ನಂಬಕ್ಕೆ ಆಗಲ್ಲ ಗೊತ್ತಾ, ಅಷ್ಟು ಸುಮಧುರವಾಗಿ ಕನ್ನಡವನ್ನು ಆಡ್ತಾರೆ. ಯಾಕೆ ಅಂತಂದ್ರೆ ಟೆಕ್ನಾಲಜಿಯಿಂದ ಕನ್ನಡ ಭಾಷೆ ಪಂಜಾಬ್ಗೂ ಹೋಗ್ತಾ ಇದೆ, ಆಫ್ರಿಕಾಗೂ ಹೋಗ್ತಾ ಇದೆ. ನೀವು ಆಫ್ರಿಕಾದಲ್ಲಿ ಒಬ್ರು ನಿಕ್ಕಿ ಪೌಲ್ ಅಂತಿದ್ದಾರೆ, ಅವ್ರು ನೋಡಿ ಕಂಪ್ಲೀಟಾಗಿ ಅವರು ಇದರಲ್ಲಿ ಲಿಪ್ ಮೂವ್ಮೆಂಟ್ ಮಾಡ್ತಾರೆ. ಸೊ ಗೊಂಬೆ ಹೇಳ್ತೈತೆ, ಗೊಂಬೆ ಹೇಳ್ತೈತೆ, ನೀನೇ ರಾಜಕುಮಾರ ಅಂತೇಳಿ. ಅಲ್ಲ, ಅದು ಅವರು ಮೂಲ ಗಾಯಕರು, ಅವ್ರಿಗೆ ಅದೇ ಕೆಲಸ. ಬಟ್ ಈ ಮೂಲ ಗಾಯಕರು ಹೊರತುಪಡಿಸಿ ಅವರು ಎಲ್ಲಿಯೋ ನೈಜೀರಿಯಾ ಸಾಮಾನ್ಯ ಜನರು ಆಡ್ತಕ್ಕಂಥದ್ದು ಇದೆಯಲ್ಲ, ಅದು ಟೆಕ್ನಾಲಜಿ, ಅದು ಒಂದು ತಂತ್ರಜ್ಞಾನದಿಂದ ಆಗ್ತಕ್ಕಂಥದ್ದು. ನಾವೊಂದು ಪ್ರಭಾವವನ್ನು ನೋಡಬಹುದು. ಸೊ ಹೀಗೆ ಕನ್ನಡದಲ್ಲಿ ನಾನು ಏನು ಹೇಳ್ತೀನಿ ಅಂತಂದರೆ, ಫಸ್ಟ್ ಇದು ಅನ್ನದ ಭಾಷೆಯಾಗಿ ಪರಿವರ್ತನೆ ಆದಾಗ ಮಾತ್ರ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಕೆಲಸ ಮಾಡುತ್ತೆ. ಸೊ ನಾವು ಊಟ ನಾವು ಏನು ಮಾಡ್ತಿದೀವಿ ಅಂತಂದರೆ, ನಾವು ನಮ್ಮ ಮಕ್ಕಳನ್ನೆಲ್ಲ ಇಂಗ್ಲೀಷ್ ಮೀಡಿಯಂ ಶಾಲೆಗೆ ಸೇರಿಸಿ ಅಮೇರಿಕಾ, ವೆಸ್ಟರ್ನ್ ವರ್ಲ್ಡ್ ಕಳಿಸಿ ನಮಗೆಲ್ಲ ಕನ್ನಡ ಶಾಲೆಗಳು ಇರಲಿ ಅಂತಿದ್ದೀವಿ. ಸೊ ಈ ಒಂದು ದ್ವಂದ್ವ ನೀತಿಯನ್ನು ನಾವು ತಪ್ಪಿಸ್ಬೇಕು ಅನ್ನೋದು ನನ್ನ ಭಾವ. ಸೊ ಎಲ್ಲರೂ ವಿಶೇಷವಾಗಿ ಕನ್ನಡ ಶಾಲೆಗಳಿಗೆ ಹೋಗಿದ್ದೀರಾ, ನಾವೆಲ್ಲ ನಾವೆಲ್ಲ ಕನ್ನಡ ಮಾಧ್ಯಮ ಮಕ್ಕಳು. ಸೊ ನನಗೆ ಇಂಟರ್ವ್ಯೂ ಕೊಡಬೇಕಾದ್ರೆ ನಿಜವಾಗ್ಲೂ ನನಗೆ ಅನಿಸ್ತು, ನನಗೆ ಇಂಗ್ಲೀಷ್ ಮೀಡಿಯಂ ಓದಬೇಕಿತ್ತು ಅಂತ ಅನಿಸ್ತು. ಏನಕ್ಕೆ ಅಂತ ಹೇಳ್ತೀನಿ, ಚಿಕ್ಕವರಿದ್ದಾಗ ಏನು ಕಲಿತೀವೋ ಅದು ಫೈನಲ್.
ಚಿಕ್ಕವರಿದ್ದಾಗ ಏನನ್ನು ಕಲಿತೀವಿ ಅದು ಫೈನಲ್. ಚಿಕ್ಕವರಿದ್ದಾಗಲೇ ಒಂದು ಅಧ್ಯಯನದ ಪ್ರಕಾರ ಒಂದು ಅಧ್ಯಯನದ ಪ್ರಕಾರ ಒಬ್ಬ ಮನುಷ್ಯ ಏಳು ಭಾಷೆಗಳ ಮೇಲೆ ಹಿಡಿತವನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಇದೆ. ಚಿಕ್ಕವರಿದ್ದಾಗಲೇ ಇಂಗ್ಲೀಷನ್ನು ಕಲಿತುಕೊಂಡಾಗ, ಚಿಕ್ಕವರಿದ್ದಾಗಲೇ ನಾವು ಕಲಿತು ಬೇರೆ ಇಂಗ್ಲೀಷ್ ಜೊತೆಗೆ ಕನ್ನಡವನ್ನು ಕಲಿತುಕೊಂಡಾಗ ನಾವು ಆ ಬದುಕನ್ನು ಕಟ್ಟಿಕೊಳ್ಬೇಕಾಗುತ್ತೆ. ಇಷ್ಟೆಲ್ಲ ನಾನು ಆ, ಈ P U C degree books ಎಲ್ಲ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ರೂ ಸಹ ನನಗೆ ಇಂಟರ್ವ್ಯೂ ಕೊಡಬೇಕಾದ್ರೆ ಕಷ್ಟ ಆಗುತ್ತೆ. ಸೊ ಈ ಶ್ರಮಿಕ, ಬಡವ, ಕಾರ್ಮಿಕರ ಮಕ್ಕಳು ಸಹ ಇಂಗ್ಲೀಷನ್ನು ಕಲಿಯುವುದರ ಜೊತೆಗೆ ಕನ್ನಡವನ್ನು ಕಲಿಬೇಕಾಗುತ್ತೆ. ಸೊ ಆಗ ಮಾತ್ರ ಹೆಲ್ಪ್ ಆಗುತ್ತೆ. ನಾವು ಇಲ್ಲಿ ಏನು ಹೇಳಬೇಕು ವಿಚಾರ ಇಷ್ಟೇ, ಕನ್ನಡದ ಜೊತೆಗೆ ಇಂಗ್ಲೀಷ್ ಬೇಕು, ಇಂಗ್ಲೀಷ್ ಜೊತೆಗೆ ಕನ್ನಡ ಬೇಕು. ಇವೆರಡೂ ಇದ್ದಾಗ ಕನ್ನಡನೂ ಉಳಿಯುತ್ತೆ, ಇಂಗ್ಲೀಷ್ನಿಂದ ಕನ್ನಡ ಉಳಿಯುತ್ತೆ, ಕನ್ನಡದಿಂದ ಇಂಗ್ಲೀಷ್ ಉಳಿಯುತ್ತೆ ಅಂತ.